Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಮಾರ್ನಿಂಗಿಂದಲೇ ಶುರು ಮಾಡ್ತಾ ಇದ್ದೀನಿ. ನನ್ನ ಮಗನ ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕು. ಇದು ಮೇ, ಹಾಗಾಗಿ ಸ್ಕೂಲ್ ಅಡ್ಮಿಷನ್ ಮಾಡಿಸೋಣ, ಸ್ವಲ್ಪ ಹೊರಗಡೆ ಕೆಲಸ ಇದೆ. ಹಾಗೆ ಇವತ್ತು ನಂದು 28th ವೀಕ್ದು ಚೆಕಪ್ ಇದೆ. ಇವಾಗೆಲ್ಲ ಈವ್ನಿಂಗ್ ಬರ್ತಾರೆ ಡಾಕ್ಟರು, ಹಾಗಾಗಿ ಈವ್ನಿಂಗ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಬನ್ನಿ ಬನ್ನಿ ಬನ್ನಿ. ಸೊ ಈವ್ನಿಂಗ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಇವಾಗ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ.
ಇವಾಗ ಸ್ಕೂಲ್ ಅಡ್ಮಿಷನ್ ಮಾಡ್ಸೋಣ ಅಂತ ಬಂದ್ವಿ. ಅಂದರೆ ಅವ್ನು ಸ್ಕೂಲ್ ಏನು ಚೇಂಜ್ ಮಾಡ್ತಿಲ್ಲ, ಸೊ ಅದೇ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ತಾ ಇದ್ವಿ. ಎಷ್ಟು ಫೀಸೆಲ್ಲ ಜಾಸ್ತಿ ಅಂತ ಅಂದರೆ ಅಬ್ಬಾ, ಅಂದರೆ ನಾವು ಓದಬೇಕಾದ್ರೆ ಹೆಂಗಿತ್ತು, ಇವಾಗ ಮಕ್ಕಳು ಇಯರ್ ಟು ಇಯರ್ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ ಎಲ್ಲ. ಒಂಥರ ಏನೋ ಲೈಫ್ ಸ್ಟೈಲ್ ಡಿಫ್ರೆಂಟಾಗಿ ಚೇಂಜ್ ಆದಂಗೆ ಮಕ್ಕಳ ಎಜುಕೇಷನ್ ಸಿಸ್ಟಮ್ ಕೂಡ ಹಾಗೇ ಇರುತ್ತೆ. ಸೊ ಅವನಿಗೆ ಅಡ್ಮಿಷನ್ ಎಲ್ಲ ಮಾಡಿಸಿ ಇಲ್ಲಿ ಬುಕ್ಸು ಮತ್ತು ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೋಬೇಕಿತ್ತು. ಅಲ್ಲಿಗೆ ಬಂದ್ವಿ, ಕಲೆಕ್ಟ್ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಇವಾಗ ಸುನಿಲ್ ಎಲ್ಲ ರ್ಯಾಪರ್ ಹಾಕಬೇಕು ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಡ್ತಿದ್ದಾರೆ. ಈ ಟೈಮಲ್ಲಿ ನನಗಂತೂ ಹಾಕೋಕ್ಕಾಗಲ್ಲ ಅಷ್ಟು ಪೇಷನ್ಸಿಂದ ಕೂತ್ಕೊಂಡು. ಸೊ ಫಸ್ಟು ಬುಕ್ಸ್ ಎಲ್ಲ ಚೆಕ್ ಮಾಡ್ತಾಯಿದ್ರು, ರಿಸಿಪ್ಟು ಆ್ಯಂಡ್ ಬುಕ್ ಲಿಸ್ಟು ಎಲ್ಲ ಕೊಟ್ಟಿರ್ತಾರಲ್ವ, ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ವಿ. ಎಲ್ಲ ಬುಕ್ಸ್ ಕರೆಕ್ಟಾಗಿ ಕೊಟ್ಟಿದ್ದಾರಾ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಟೈಮ್ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದರು, LKGಗೆ ಅಂತ ಅಂದ್ಬಿಟ್ಟು ಕಾಂಪ್ಲಿಮೆಂಟ್ರಿಯಾಗಿ ಬುಕ್ಸ್ಗಳನ್ನ ಕೊಟ್ಟಿದ್ದರು. ಆ್ಯಂಡ್ ಕ್ವಾಂಟಿಟಿ ಅದು ಎಷ್ಟು ಬೇಕು ಅಷ್ಟು ಮಾತ್ರ ಕೊಡ್ತಾಯಿದ್ರು. ಬಟ್ ಈ ಸಲ ಬುಕ್ಸ್ಗೆ ಸಪ್ರೇಟ್ ಚಾರ್ಜು, ಯೂನಿಫಾರ್ಮ್ಗೆ ಸಪ್ರೇಟ್ ಚಾರ್ಜಸ್ ಎಲ್ಲ ಇರುತ್ತೆ. ಅರೌಂಡ್ 5K something ಇರೋದ್ರಿಂದ ಇಯರ್ಗೆ ಎಷ್ಟು ಬೇಕು ಪೆನ್ಸಿಲ್ ಬಾಕ್ಸಸ್ಸು, ಎರೇಸರ್ಸು, ಶಾರ್ಪ್ನರ್ಸು ಇಯರ್ಗೆ ತುಂಬ ಜಾಸ್ತಿನೇ ಕೊಟ್ಬಿಟ್ಟಿದ್ದಾರೆ. ಕಂಪ್ಲೀಟ್ ಕ್ರಯಾನ್ಸು, ಸ್ಟೇಷನರಿ ಐಟಮ್ಸು ಎಲ್ಲನೂ ಇನ್ಕ್ಲೂಡ್ ಮಾಡಿ ಕೊಟ್ಟಿದ್ದಾರೆ. ಅದು ಒಂಥರ ಏನೋ ಖುಷಿ ಅನ್ನಿಸ್ತು, ಸ್ಕೂಲಲ್ಲಿಂದನೇ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. Because ಕಾಂಪ್ಲಿಮೆಂಟ್ರಿಯಾಗಿ ಕೊಡೋದಕ್ಕೂ ಆ್ಯಂಡ್ ಇನ್ಕ್ಲೂಡ್ ಫೀಸಲ್ಲೇ ಇನ್ಕ್ಲೂಡ್ ಮಾಡಿ ಅದಕ್ಕೆ ಏನೇನು ಕೊಡಬೇಕು ಎಲ್ಲನೂ ಕೊಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ಹೆಲ್ಪ್ ಮಾಡ್ತಾಯಿದ್ದೆ ಸುನಿಲ್ಗೆ. ಪಾಪ ಅವರೆಲ್ಲದಕ್ಕೂ ರ್ಯಾಪರ್ ಹಾಕೋದಕ್ಕೆ ಕೂತ್ಕೊಂಡಿದ್ದು 2.5 to 3 hours ಆಯಿತು ಅಂತ ಹೇಳ್ಬೋದು. ಇನ್ನು ಒಂದು ಸ್ಮಾಲ್ ಬುಕ್ಸ್, ಅವ್ನ ಸ್ಟೋರಿ ಬುಕ್ಸ್ ಎಲ್ಲ ಇದೆ. ಆಲ್ರೆಡಿ 10:30 ಆಗೋಯ್ತು, ಸಾಕು ಇವತ್ತಿಗೆ ಇಷ್ಟು, ಊಟ ಮಾಡ್ಕೊಬೇಡ ಅಂತ ಅಂದ್ಬಿಟ್ಟು ನಾವೇ ಸಾಕು ಅಂತ ಅಂದ್ಕೊಂಡ್ವಿ. ರ್ಯಾಪರ್ ಹಾಕೋದು ಎಷ್ಟು ಕಷ್ಟದ ಕೆಲಸ ಅಂದರೆ, ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಕು ಸಾಕು ಹೋಗೋದು ಈ ಥರ ರ್ಯಾಪರ್ ಹಾಕೋದು ಕೂತ್ಕೊಬಿಟ್ರೆ. ಅದು ನಮಗೆಲ್ಲ ಸ್ಕೂಲಿಗೆ ಹೋಗಿ ಜಾಯ್ನ್ ಆಗಿ ಸ್ಕೂಲ್ ಶುರು ಆದಮೇಲೆ ಬುಕ್ಸ್ಗಳು ಬರ್ತಾಯಿತ್ತು. ಇವಾಗಿನ ಮಕ್ಳಿಗೆ ಸೊ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೂ 2 ಮಂತ್ಸ್ ಮುಂಚೆನೇ ಬುಕ್ಸ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. ಯಾವಾಗ ಸಮ್ಮರ್ ಹಾಲಿಡೇಸ್ ಎಲ್ಲ ಹೇಳ್ತಾರೋ ಅವಾಗಲೇ ಎಲ್ಲ ಬುಕ್ಸ್ ಎಲ್ಲ ತೊಗೊಬಿಡಿ, ಯೂನಿಫಾರ್ಮ್ ತೊಗೊಬಿಡಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಫಾರ್ವರ್ಡ್ ಆಗಿದೆ. ಸೊ ಹಂಗಾಗಿ ತುಂಬಾ ಟೈಮ್ ಇದೆ, ಬಟ್ ಹಾಕೋದಕ್ಕೆ ನನಗಾಗಲ್ಲ, ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಪಾಪ ಸುನೀಲ್ ಅವರೇ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ನನ್ನ ಮಗ ಕಲರಿಂಗ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿಯಾಗಿ ಹೋಗಿದ್ದಾನೆ. ಏನೋ ಒಂಥರ ಫಾರ್ the first time Sunil ಅವರು ಮಗನ ಬುಕ್ಸ್ಗೆಲ್ಲ ರ್ಯಾಪರ್ ಹಾಕ್ತಾ ಇರೋದು. Because ಅವ್ರು ಇಷ್ಟು ಸಲ ಎಲ್ಲ ಅಡ್ಮಿಷನ್ ಮಾಡಿಸಿ ಹೋಗ್ತಿದ್ರು, ಬಟ್ ಬುಕ್ ಕಲೆಕ್ಟ್ ಮಾಡ್ಕೊಳ್ಳೋ ಟೈಮಲ್ಲೆಲ್ಲ ಇರ್ತಿರ್ಲಿಲ್ಲ. That's why ಈ ಸಲ ಫಸ್ಟ್ ಟೈಮ್ ಇರೋದು ಅಲ್ವಾ, ಅವರೇ ಪಾಪ ರ್ಯಾಪರೆಲ್ಲ ಹಾಕಿ ಕೊಡ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಇವತ್ತು ನನ್ನ ಬುಜ್ಜಿ ಬುಕ್ಸ್ಗೆ ರ್ಯಾಪರ್ ಹಾಕೋದ್ರಲ್ಲೇ ಟೈಮ್ ಆಗೋಯ್ತು. ಆಲ್ರೆಡಿ 11 ಓ ಕ್ಲಾಕ್ ಆಯಿತು. ಇವಾಗ ಊಟ ಮಾಡಿ ರೆಸ್ಟ್ ಮಾಡೋ ಟೈಮ್. ತುಂಬ ಜನ ಕೇಳ್ತಿರ್ತೀರ, ನೈಟು ನೀವು ಯಾವ ಕ್ರೀಮ್ ಅಪ್ಲೈ ಮಾಡ್ತೀರಾ, ಮಾಯ್ಶ್ಚರೈಸರ್ ಯಾವ್ದು ಹಾಕ್ತೀರಾ, ಇಲ್ಲ ಸನ್ಸ್ಕ್ರೀನ್ ಯಾವುದು ಹಾಕ್ತೀರಾ ಅಂದ್ಕೊಂಡು. ನಾನು ತುಂಬ ಸಲ ಹೇಳಿದ್ದೀನಿ, ಅಂದರೆ ರೆಗ್ಯುಲರ್ ಆಗಿ ಏನು ಫಾಲೋ ಮಾಡಲ್ಲ. ಮಾಯ್ಶ್ಚರೈಸರ್ ಬಂದು ಸೆಟಾಫಿಲ್ ಅವರ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡೋದು. ಡೇ ಅಲ್ಲಿ ಹೊರಗಡೆ ಏನಾದರೂ ಹೋದರೆ ಮಿಸ್ ಮಾಡಲ್ಲ. ಬಟ್ ಸಮ್ಟೈಮ್ಸ್ ಡ್ರೈ ಅನಿಸುತ್ತಲ್ಲ ನೈಟೆಲ್ಲ, ದಿನಕ್ಕೆ ಒಂದೊಂದು ಥರ ಇರುತ್ತೆ ಸ್ಕಿನ್ನು, ಆವಾಗ ಅಪ್ಲೈ ಮಾಡ್ತೀನಿ, ಇಲ್ಲ ಅಂದರೆ ಅಪ್ಲೈ ಮಾಡಲ್ಲ ಯಾವುದನ್ನು. ಸ್ವಲ್ಪ ತಗೊಂಡ್ರೆ ಸಾಕು. ಸೆಟಾಫಿಲ್ ಬಂದು ಎಲ್ಲ ಸ್ಕಿನ್ಗೂ ಸೂಟ್ ಆಗಲ್ಲ. ನೀವು ನಿಮ್ಮ ಸ್ಕಿನ್ ಡಾಕ್ಟರ್ಸು ಇಲ್ಲ ಅಂದರೆ ನಿಮ್ಮ ಸ್ಕಿನ್ಗೆ ಪ್ಯಾಚ್ ಟೆಸ್ಟ್ ಮಾಡಿ ಏನಾದರೂ ಸೂಟ್ ಆಗುತ್ತೆ ಅಂತ ಅಂದರೆ ಅಪ್ಲೈ ಮಾಡಿ, ಇಲ್ಲ ಆಯಿಲ್ ಆಯಿಲ್ ಆಗಿಬಿಡುತ್ತೆ ಸಮ್ಟೈಮ್ಸ್. ಅಪ್ಲೈ ಮಾಡಿಬಿಟ್ಟು ಇದು ಡ್ರೈ ಆಗುತ್ತೆ, ನೋ ವರಿ. ಬಟ್ ಒಂಥರ ಚೆನ್ನಾಗಿದೆ ನನ್ನ ಫೇಸ್ಗೆ. ಇವಾಗ ಕಂಪ್ಲೀಟ್ ಡ್ರೈ ಆಗೋದ್ರಿಂದ ಇದು ಒಂಥರ ಚೆನ್ನಾಗಿದೆ. ಸೊ ಇವತ್ತು ಯಾವ ಕೆಲಸನೂ ಆಗಲಿಲ್ಲ. ಬುಜ್ಜಿದ ಅಡ್ಮಿಷನ್ ಆಯಿತು, ಅವ್ನ ಸ್ಕೂಲು ಏನಿದೆ ಅದಕ್ಕೆ ಅಡ್ಮಿಷನ್ ಆಯಿತು. ಈ ಮಕ್ಕಳು ಎಷ್ಟು ದಿನೇ ದಿನೇ ಎಜುಕೇಷನ್ ಲೆವೆಲ್ ಹೆಂಗಿದೆ ಅಂತ ಅಂದರೆ, ಏನು ಅಡ್ಮಿಷನ್ ಫೀಸ್ ಕೂಡ ಹಾಗೆ ಇರುತ್ತೆ. ಸೊ ಅರೌಂಡು ಟ್ಯೂಷನ್ ಫೀಸನ್ನೇ 70,000 ಸಮಥಿಂಗ್ ಇವ್ರಿಗೆ, ಜಸ್ಟ್ UKGಗೆ. ಬಟ್ ಏನು ಮಾಡೋಂಗಿಲ್ಲ, ಹಂಗೆ ಸ್ಕೂಲ್ ಬೈ ಸ್ಕೂಲ್ ಕಾಂಪಿಟೇಷನ್ ಕೂಡ ಹಂಗೆ ಇದೆ ಸ್ಕೂಲ್ ಮೇಲೆ. ನಾವು ಎಲ್ಲೇ ಹೊರಗಡೆ ನೀವು ಎಲ್ಲೇ ವಿಚಾರಿಸಿದ್ರು ಟ್ಯೂಷನ್ ಫೀಸ್ ಬೇರೆ, ಯೂನಿಫಾರ್ಮ್ ಬೇರೆ, ಬುಕ್ಸ್ ಬೇರೆ, ಎಜುಕೇಷನ್. ಇವಾಗ ಅವನ್ನ ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟ್ಗೆ ಬೇರೆ ಹಾಕಿದ್ದೀವಿ. ಪಿಕಪ್ ಅಂತೂ ನಾನು ಮಾಡೋಕ್ಕಾಗಲ್ಲ, ಪಿಕಪ್ ಡ್ರಾಪು. ಸೊ ಟೂ ಸೈಡನ್ನು ಅವನಿಗೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಡೋಣ ಅಂತ ಅದು ಒಂದು ಎಕ್ಸ್ಟ್ರಾ ಆ್ಯಡ್ ಆಯಿತು. ಆ್ಯಂಡ್ ಅದೇ ಇವತ್ತು ಆಗಿದ್ದ ಕೆಲಸ ಅಂದರೆ ಅವನ ಅಡ್ಮಿಷನ್ ಕೆಲಸ ಒಂದಾಯಿತು.
ಅದು ಬಿಟ್ಟರೆ ಇವತ್ತು ನಂದು 28 ವೀಕ್ದು ಸ್ಕ್ಯಾನ್ ಇತ್ತು, ಅದು ಒಂದು ಇತ್ತು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಮಾರ್ನಿಂಗು. ಅವ್ರು ಈವ್ನಿಂಗ್ ಬನ್ನಿ ಒಂದು 6, 6:30 ಹಂಗೆ ಡಾಕ್ಟರ್ ಇರ್ತಾರೆ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೂಡ ಕೊಟ್ಟರು. ನಾನು ಈವ್ನಿಂಗ್ ಕಾಲ್ ಮಾಡಿದ್ರೆ ಡಾಕ್ಟರ್ ಏನೋ ಎಮರ್ಜೆನ್ಸಿ ಕೆಲಸದ ಮೇಲೆ ಹೊರಗಡೆ ಹೋಗ್ಬಿಟ್ಟಿದ್ದಾರೆ, 12th ಬರ್ತಾರೆ ಮೇಡಮ್ ಅಂತ ಹೇಳಿದ್ರು. ಸೊ ಅದು ಒಂದು ಡಿಸಪಾಯಿಂಟು. ನಾನು ಅಂದ್ಕೊಂಡೆ ಸುನೀಲ್ ಅವ್ರು ಇದ್ದಾಗಲೇ ಸ್ಕ್ಯಾನ್ ಮಾಡಿಸೋಣ ಅಂತ, ಬಟ್ ಅದು ಡಿಸಪಾಯಿಂಟ್ ಆಯಿತು ಒಂಥರ, ಅದಕ್ಕೆ ಬೇಜಾರಾಯಿತು. ಸೊ ಏನೋ ಒಂಥರ ಸುನೀಲ್ ಇದ್ರು, ಅವ್ರ ಜೊತೆ ಸ್ಕ್ಯಾನ್ ಮಾಡಿಸೋದು, ಅವ್ರಿಗೆ ರಿಪೋರ್ಟ್ ತೋರಿಸೋದು ಎಲ್ಲ ಏನೋ ಒಂಥರ ಖುಷಿ ಇರುತ್ತೆ. ಬಟ್ ಇದು ಡಿಸಪಾಯಿಂಟ್ ಆಯಿತು ಅಂತ ಹೇಳ್ಬೋದು. ಇನ್ನು 28 ವೀಕ್ಸ್ ಮಾಡೋದಕ್ಕೆ ಇನ್ನು 1 ವೀಕ್ವರೆಗೂ ಟೈಮ್ ಇದೆ ನನಗೆ 28ದು. ಅದನ್ನು ಮಿಸ್ ಮಾಡಬಾರ್ದು ಸ್ಕ್ಯಾನು ಅಂತ ಹೇಳ್ತಾರೆ, ಅದನ್ನು ಇಂಪಾರ್ಟೆಂಟ್ ಸ್ಕ್ಯಾನೇ. ಹಂಗಾಗಿ ಓಕೆ, ಬಟ್ ಏನು ಮಾಡೋಂಗಿಲ್ಲ. ನಾವು ಟೈಮ್ ಫ್ರೀ ಮಾಡಿಕೊಂಡ್ರು ಡಾಕ್ಟರ್ಸ್ಗೆ ಏನಾದರೂ ಎಮರ್ಜೆನ್ಸಿ ಬಂತು ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ? ಅದಕ್ಕೆ ಇವತ್ತು ಮಗಂದು ಕಂಪ್ಲೀಟ್ ರ್ಯಾಪರ್ ಹಾಕ್ಬಿಟ್ಟು ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮುಗಿಸಿದ್ರು. ಇಲ್ಲ ಅಂತಂದರೆ ನಾನು ಕೂತ್ಕೊಂಡು ರ್ಯಾಪರ್ ಹಾಕೊಂಡು ಕೂತ್ಕೊಂಡು ಇವಾಗ ಈ ಸಿಚುವೇಶನಲ್ಲಂತೂ ಆಗಲ್ಲ ಏನೂನು. ಸೊ ಹಂಗಾಗಿ ಆಯಿತು, ಇನ್ನೇನಿಲ್ಲ, ರೆಸ್ಟ್ ಮಾಡೋದಷ್ಟೇ. ವ್ಲಾಗೇ ಮಾಡಿಲ್ಲ ನಾನು ಕರೆಕ್ಟಾಗಿ ಅಂದ್ಬಿಟ್ಟು ಹೇಳಿದ್ದೆ. ನಾನು ಮಾರ್ನಿಂಗೇ ಹೇಳಿದ್ದೆ ನಿಮಗೆ, ಹಾಸ್ಪಿಟಲ್ಗೆ ಹೋಗಬೇಕು, ಚೆಕಪ್ ಇರುತ್ತೆ. ಅದು ಒಂದು ನಾನೇನೋ ಅಂದ್ಕೊಂಡಿದ್ದೆ, ಸ್ಕ್ಯಾನ್ ಎಲ್ಲ ಆಗುತ್ತೆ, ರಿಪೋರ್ಟ್ ಬರುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಏನಂತ ಹೇಳಿದ್ರು, ಬೇಬಿ ವೆಯ್ಟ್ ಇವಾಗ ಹೆಂಗಿದೆ ಪ್ರೆಸೆಂಟು, ಆ್ಯಂಡ್ ನನ್ನ ಹೆಲ್ತ್ ಕಂಡೀಷನ್, ನನ್ನ ವೆಯ್ಟ್ ಎಷ್ಟಿರ್ಬೋದು ಇವಾಗ, ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಯಾವುದೂ ಆಗಲಿಲ್ಲ. ನಾವೇನು ಅಂದ್ಕೊಂಡ್ರೆ ಎಲ್ಲ ಫ್ಲಾಪ್ ಆಗಿಬಿಡುತ್ತೆ. ಸೊ ಬಟ್ ಏನೂ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಬೆಳಗ್ಗೆಯಿಂದ ಹೋಗಿ ಬಂದು ಟಯರ್ಡ್ ಆಗಿತ್ತು. ಇನ್ನು ಮಮ್ಮಿ ಅಡುಗೆ ಮಾಡಿದರು, ಅವ್ರಿಗೂ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ. That's why vlog ಆಗಲಿಲ್ಲ. ಬಂದು ಮಲಗಿದ್ದು, ಊಟ ಮಾಡಿಬಿಟ್ಟು ಎದ್ದಿದ್ದೆ, ಲೇಸಿ. ಡಾಕ್ಟರ್ ಕಾಲ್ ಮಾಡಿ ಮೊದಲೇ ಕೇಳ್ಕೊಂಡೆ ಒಂದು 3:30ಗೆ, ಅವ್ರು ಆಗಲ್ಲ ಅಂದರು. ಸೊ ಬಿಡು, ಹೋಗಿ ಮಲ್ಗೋಣ ಆರಾಮಾಗಿ ಅನ್ನೋ ಥರ ಫೀಲ್ ಆಯಿತು. ಸೊ ಮುಗೀತು ಇವತ್ತಿನ ಡೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಿಲ್ಲ, ನಾನು ಅಂತೂ ಹಿಂಗೆ ಎತ್ತಿ ಹಿಂಗೆ ಹಾಕ್ಬಿಟ್ರೆ ಸೆಕೆ ಟೈಮಲ್ಲಿ ಕಂಫರ್ಟಬಲ್ ಫೀಲ್ ಇರುತ್ತೆ. ಸೊ ಅಷ್ಟೇ, ಇದನ್ನು ಬಿಟ್ಟು ಇನ್ನೇನು ಹಚ್ಚಲ್ಲ. ಅಂದರೆ ಕೆಲವರು ಅಲೋವೆರಾ ಜೆಲ್ ಹಚ್ತಾರೆ, ಅಂದರೆ ರಿಯಲ್ ಅಲೋವೆರಾ ಜೆಲ್ ಹಾಕ್ತಾರೆ, ಇಲ್ಲಾಂದರೆ ವಾಟರ್ ಬೇಸ್ಡ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾರೆ. ಸೊ ಅದೆಲ್ಲ ಅವ್ರ ಸ್ಕಿನ್ ಮೇಲೆ ಡಿಪೆಂಡ್ ಇರುತ್ತೆ. ನಮ್ಮ ಮನೇಲಿ ಏನಿಲ್ಲ, ಡ್ರೆಸ್ಸಿಂಗ್ ಟೇಬಲ್ನ ಒಂದಿನ ಆರ್ಗನೈಸ್ ಮಾಡಬೇಕು. ಇನ್ನೊಂದು ಏನಪ್ಪ ಅಂತಂದರೆ, ಕಸ್ತೂರಿ ಟರ್ಮರಿಕ್ ಏನು ಬರುತ್ತೆ, ಕಸ್ತೂರಿ ಹಳದಿ, ಅದನ್ನು ಯೂಸ್ ಮಾಡಿ ಅಂತ ಹೇಳ್ತಾರೆ. ಒಬ್ಬೊಬ್ರು ಸ್ಕಿನ್ಗೆ ಅರಿಶಿನ ಯಾರಿಗೆ ಬೆಸ್ಟ್ ಸೂಟ್ ಆಗುತ್ತೆ ಅಲ್ವಾ, ಅವರು ಅಪ್ಲೈ ಮಾಡಿ. ಮತ್ತು ಇನ್ಸ್ಟಂಟ್ ಗ್ಲೋ ಫೇಸ್ ಪ್ಯಾಕ್ ಅಂತ ಒಂದು ಬರುತ್ತೆ, ಇದನ್ನು ನಮ್ಮ ಪಕ್ಕದ ಮನೆ ಆಂಟಿ ನನಗೆ ತಂದು ಕೊಟ್ಟಿದ್ರು. ಅರೌಂಡ್ ಒಂದು 2-3 ಮಂತ್ಸೇ ಆಯಿತು. ಒನ್ ಡೇ ಒಂದು ಸಲ ಅಪ್ಲೈ ಮಾಡಿರೋದು ನಾನು. ಏನೋ ಗೊತ್ತಿಲ್ಲ, ನಂಗೆ ಅಪ್ಲೈ ಮಾಡೋಕೆ ಮನ್ಸಾಗ್ತಿಲ್ಲ. ಇದು ಕಂಪ್ಲೀಟ್ ಬಾಡಿ ಟ್ಯಾನ್ನ ರಿಮೂವ್ ಮಾಡುತ್ತೆ ಅಂತ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಹಚ್ಚಿದ್ರೂ ಏನು ವರ್ಕ್ ಆಗಲ್ಲ, ಹಾಗಾಗಿ ನಾನು ಟ್ರೈ ಮಾಡಿಲ್ಲ ಅಷ್ಟೇ.
ಇನ್ನು ಎಂತ ಇಲ್ಲ. ಇದು ನನ್ನ ಪ್ರೆಗ್ನಾ ಕ್ರೀಮ್. ಏನಿದು, ಸ್ಟ್ರೆಚ್ ಮಾರ್ಕ್ಸ್ ಬರಬಾರ್ದು ಅಂದರೆ ಸ್ಟ್ರೆಚ್ ಮಾರ್ಕ್ಸ್ ಹೋಗುತ್ತೆ ಅಂತ ಅಲ್ಲ, ಬರೋ ಸ್ಟ್ರೆಚ್ ಮಾರ್ಕ್ಸ್ನ ಅವಾಯ್ಡ್ ಮಾಡುತ್ತೆ ಅಂತ ಇದು. ಇನ್ನು ಸ್ವಲ್ಪ ಇದೆ. ಅದನ್ನು ಬಿಟ್ಟರೆ ಲೋಷನ್ ಹಾಳು ಮುಳು ಅಷ್ಟೇ, ಇನ್ನೇನು ಇಲ್ಲ. ಇದನ್ನು ಒನ್ ಟೈಮ್ ಆರ್ಗನೈಸ್ ಮಾಡಿಸ್ಬೇಕು. ಮಮ್ಮಿನೇ ಮಾಡೋದು ಪಾಪ, ನಾನು ಮಾಡೋಕ್ಕೆ ಬಿಡಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching. Thank you so much. Bye bye.